ಸೊ ಇವತ್ತು ಮಾಡಿದ್ದು ಈ ರೆಸಿಪಿ ಯಾವ ರೀತಿ ಇತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಅಕಸ್ಮಾತ್ ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದನ್ನು ಟೇಸ್ಟ್ ಮಾಡಿ ನೋಡ್ತೀನಿ ಯಾವ ರೀತಿ ಬಂದಿದೆ ಅಂತ. ಹ್ಞೂ ಬಿಸಿದ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ, ಓಕೆನಾ? ನೋಡಿ, ಇನ್ನೊಂದು ಅರ್ಧ ಕಪ್ಪಷ್ಟು ಇದು ತೊಗೊಂಡಿದ್ದೀನಿ ಹೆಸರುಬೇಳೆನ. ನಾನು ಸ್ವೀಟ್ ಮಾಡ್ತೀನಿ ಅಂದೆ ಅಲ್ವಾ, ನೋಡಿ ನಂದು ಕಾಲು ಕಪ್ಪಿದೆ, ಅರ್ಧ ಕಪ್ಪಿಲ್ಲ, ಕಾಲು ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ನೋಡಿ, ಇಷ್ಟಿದೆ ಹೆಸರುಬೇಳೆ. ಇದರಲ್ಲಿ ನಾನು ಸ್ವೀಟ್ ಮಾಡ್ತೀನಿ ಅಂತ ಹೇಳಿದೆ ನಿಮಗೆ, ಓಕೆನಾ? ಕಾಲು ಭಾಗದಷ್ಟಿದೆ. ಅದನ್ನು ನಾನು ಚಟ್ನಿ ಜಾರಿದೆಲ್ಲ ಚಿಕ್ಕ ಜಾರ್ ಬರುತ್ತಲ್ಲ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಇಷ್ಟು ತೊಗೊಂಡಿದ್ದೀನಿ ನೋಡಿ, ನಿಮ್ಗೆ ಕಾಣ್ತಿರ್ಬೋದು. ನೆಕ್ಸ್ಟ್ ಇದು ಇದು ಈ ಪಕ್ಕ ಇರಲಿ. ಈ ಕಡೆ ನಾನು ಇನ್ನೊಂದು ಜಾರ್ ತೊಗೊಂಡಿದ್ದೀನಿ. ಇದಕ್ಕೂ ಏನೇನು ಹಾಕ್ಕೊಳ್ಬೇಕು ಎರಡು ಒಟ್ಟಿಗೆ ಮಿಕ್ಸಿಗೆ ಹಾಕ್ಕೊಳ್ಳೋಣ, ಓಕೆನಾ? ಇಲ್ಲಿ ಒಂದು ಅರ್ಧ ಕಪ್ಪು ತೆಂಗಿನಕಾಯಿ, ಕೊಬ್ಬರಿ ಯಾವುದಾದ್ರೂ ಆಯಿತು. ನನ್ನ ಹತ್ರ ತೆಂಗಿನಕಾಯಿ ಇರಲಿಲ್ಲ, ಕೊಬ್ಬರಿ ಇದೆ. ಅಂದರೆ ತೆಂಗಿನಕಾಯಿ ಸ್ವಲ್ಪ ನೀರು ಡ್ರೈ ಆಗಿ ಕೊಬ್ಬರಿ ಇದೆ. ಸೊ ಅದನ್ನು ಸಣ್ಣ ಸಣ್ಣ ಚೂರುಗಳಾಗಿ ಮಾಡ್ಕೊಳ್ತೀನಿ. ಈ ಕಪ್ ಮೆಷರ್ಮೆಂಟಲ್ಲಿ ಅಂದರೆ ಕಾಲು ಕಪ್ ತೊಗೊಂಡಿದ್ದೀನಿ ಹೆಸರುಬೇಳೆ, ಅದಕ್ಕೆ ಸುಮಾರು ಒಂದು ಕಪ್ಪಷ್ಟು ತೆಂಗಿನಕಾಯಿ ಮತ್ತು ಒಂದು ಕಪ್ಪಷ್ಟು ಬೆಲ್ಲ. ತುಂಬ ಇನ್ಸ್ಟೆಂಟ್ ಆಗ ಅಂತ ಆಗೋ ಸ್ವೀಟ್ ಇದು, ದಿಢೀರಂತ ಮಾಡ್ಬೋದು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ, ಓಕೆನಾ? ಇದು ಒಂದು ಸಲ ಮಿಕ್ಸಿಗೆ ಆಡಿಸ್ಬಿಡ್ತೀನಿ, ಆಮೇಲೆ ನಾವು ಅದಕ್ಕೆ ಬೆಲ್ಲ ಹಾಕೊಳ್ಳೋಣ. ಫಸ್ಟು ನೋಡಿ, ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ತೆಂಗಿನ ತುರಿ ಅದೇನು ತೊಗೊಂಡಿದ್ವು ಕೊಬ್ಬರಿ ಥರ. ನೋಡಿ, ಇದಾಗಿದೆ ಈಗ. ಸೊ ನೆಕ್ಸ್ಟ್ ಇದಕ್ಕೆ ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಸಕ್ಕರೆ ಹಾಕ್ಕೊಳ್ಬೋದು. ಇದು ತುಂಬ ಟ್ರೆಡಿಷ್ನಲ್ ಸ್ವೀಟು. ಸೊ ಇದರಲ್ಲಿ ಬೆಲ್ಲನೇ ಜಾಸ್ತಿ ಬಳಕೆ ಮಾಡ್ತಾರೆ, ಇದು ಬಳಕೆ ಮಾಡಲ್ಲ ಸಕ್ಕರೆನ. ಸೊ ಇದನ್ನು ಈ ಥರ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ.
ನಿಮ್ಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾವು ತೊಗೊಂಡಿದ್ವಲ್ಲ ಈ ಬಟ್ಲಲ್ಲಿ ಕಾಲು ಬಟ್ಲಷ್ಟು ಬೇಳೆ, ಅಂದರೆ ಹೆಸರು ಬೇಳೆ, ಅಷ್ಟೇ ಪ್ರಮಾಣದ ಒಂದು ಎರಡು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಇದನ್ನು ಈಗ ಇನ್ನೊಂದು ಸಲ ಮಿಕ್ಸಿ ಆಡಿಸ್ಕೊಂಡ್ಬಿಡೋಣ. ಎರಡು ಏಲಕ್ಕಿ ಹಾಕ್ಕೊಂಡಿದ್ದೀನಿ ಇದಕ್ಕೆ. ನೋಡಿ, ಒಳ್ಳೆ ಹೂರ್ಣದ ಥರ ಬಂದಿದೆ. ಇಷ್ಟಾದರೆ ಸಾಕು. ಇದಕ್ಕೆ ನಾವು ಇದು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಅಂದರೆ ಹೆಸರುಬೇಳೆ ತೊಗೊಂಡಿದ್ವಲ್ಲ, ಇದನ್ನು ಇನ್ನೂ ಪೌಡ್ರ್ ಮಾಡ್ಕೊಂಡಿಲ್ಲ ನಾನು, ಈಗ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಆಗಿದೆ. ಇದನ್ನು ನಾನು ಇವಾಗ ನಾವು ಮಾಡ್ಕೊಂಡಿದ್ವಲ್ಲ ಹೂರ್ಣದ ಥರದ್ದು, ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸಲ ಮಿಕ್ಸಿ ಆಡಿಸ್ತೀನಿ. ನೋಡಿ, ಇದು ಟ್ರೆಡಿಷ್ನಲ್ ಸ್ವೀಟು ಕೇರಳಲ್ಲಿ. ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ದ್ರಾಕ್ಷಿ, ಗೋಡಂಬಿ ಏನು ಬೇಕಾದ್ರೂ ಹಾಕ್ಕೊಳ್ಬೋದು. ನಾನು ಬಾದಾಮಿ ಮತ್ತು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ನಿಮಿಷ ಇದನ್ನು ಕರ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ. ಇನ್ಸ್ಟೆಂಟ್ ಸ್ವೀಟು, ಎಲ್ಲ ಮನೇಲಿರೋ ಐಟಮೇ. ಈ ಟೈಮಲ್ಲಿ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಹೆಸರುಬೇಳೆ, ಅಕ್ಕಿ ಹಿಟ್ಟು ಮತ್ತು ಬೆಲ್ಲ, ತೆಂಗಿನಕಾಯಿ, ಯಾಲಕ್ಕಿ ಇಷ್ಟನ್ನು ಹಾಕ್ಕೊಳ್ತಿದ್ದೀನಿ. ಇದು ತುಂಬ ವಿಶೇಷವಾದ ಟೇಸ್ಟ್ ಕೊಡುತ್ತೆ. ಒಂದು ಸಲ ಟ್ರೈ ಮಾಡಿ, ನಿಮ್ಮ ಮನೇಲಿ ನಿಮ್ಗೆ ಗೊತ್ತಾಗುತ್ತೆ. ಈ ಥರ ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಒಂಚೂರು ಇದು ಕೆಂಪಗಾಗಿದ ತಕ್ಷಣ ನಾವು ಸ್ವಲ್ಪ ಹಾಲು ಹಾಕೋಣ. ಇಷ್ಟೇ ಇರಬೇಕು ಹಾಲು, ಒಂದು ಎರಡು ಚಮಚ ಕಾಯಿಸಿ ಹಾಕಿದ ಹಾಲು. ಯೂಶಲಿ ಹಾಲು ಹಾಕೊಳ್ಳಲ್ಲ ಈ ರೆಸಿಪಿಗೆ, ನೀರು ಹಾಕ್ಕೊಳ್ತಾರೆ. ಬಟ್ ಹಾಲು ಹಾಕೊಳ್ಳೋದ್ರಿಂದ ಒಂದು ವಿಶೇಷವಾದ ಟೇಸ್ಟ್ ಕೊಡುತ್ತೆ ನಿಮಗೆ. ಒಂದು ಐದು ನಿಮಿಷ ಅದು ಚೆನ್ನಾಗಿ ರೋಸ್ಟ್ ಆಗಬೇಕು. ನೀವು ಹಾಲು ಹಾಕೋ ಜಾಗದಲ್ಲಿ ಬಿಸಿನೀರನ್ನು ಕಾಯಿಸಿ ಸಹ ಹಾಕ್ಕೊಳ್ಬೋದು, ಅದು ತುಂಬ ಚೆನ್ನಾಗಿ. ನೋಡಿ, ಈಗ ಒಂಚೂರು ಮೇಲ್ಗಡೆ ಸ್ವಲ್ಪ ಗೋಡಂಬಿ ಹಾಕ್ತೀನಿ ಅಲಂಕಾರಕ್ಕೆ. ಸೂಪರಾಗಿ ರೆಡಿ ಆಗೋಯ್ತು ನಮ್ಮಲ್ವ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಸೊ ನೀವು ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಬೇಕು. ನಾನು ತುಪ್ಪ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ನೀವು ಬೇಕಾದ್ರೆ ಕಮ್ಮಿ ಮಾಡ್ಕೊಳ್ಬೋದು. ಇದು ಡ್ರೈ ಆದಾಗ ಆ ತುಪ್ಪ ಎಲ್ಲ ಎಳ್ಕೊಳತ್ತೆ, ಸೊ ಪರ್ಫೆಕ್ಟಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇದು ಸೌತ್ ಇಂಡಿಯಾದು. ಎಷ್ಟು ಚೆನ್ನಾಗಿದೆ ನೋಡಿ, ಕ್ಲೋಸಪ್ ವ್ಯೂ ತೋರಿಸ್ತೀನಿ ಏನು ಚೆನ್ನಾಗಿದೆ ಅಂತ. ಬಾಯಿಗಿಟ್ಟರೆ ಕರಗೋಗುತ್ತೆ. ಆ ಶೈನಿಂಗ್ ನೋಡಿ, ತುಪ್ಪ ಹಾಕೋದ್ರಿಂದ ಆ ತುಪ್ಪ ಎಲ್ಲ ಎಳ್ಕೊಳ್ಳುತ್ತೆ ತೆಂಗಿನಲ್ಲಿ. ಮತ್ತು ತೆಂಗಿನಕಾಯಲ್ಲೂ ಎಣ್ಣೆ ಅಂಶ ಬಿಟ್ಕೊಂಡು ಇಷ್ಟು ಜಿಡ್ಡಾಗಿರೋದು ಅಷ್ಟೇ. ಹಲ್ವಾನ ನೋಡಿ ಈ ಥರ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಬೌಲ್ಗೆ. ತುಂಬ ಚೆನ್ನಾಗಿರುತ್ತೆ. ಗ ಅಂದರೆ ಆರ್ತಾ ಆಗ್ತಾ ಇದು ಗಟ್ಟಿಯಾಗೋ ಚಾನ್ಸಸ್ ಇದೆ. ಸೊ ಇವತ್ತು ಮಾಡಿದ್ದು ಈ ರೆಸಿಪಿ ಯಾವ ರೀತಿ ಇತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಅಕಸ್ಮಾತ್ ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದನ್ನು ಟೇಸ್ಟ್ ಮಾಡಿ ನೋಡ್ತೀನಿ ಯಾವ ರೀತಿ ಬಂದಿದೆ ಅಂತ. ಹ್ಞೂ ಬಿಸಿದ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ, ಓಕೆನಾ?
ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಹೋಗ್ಬಲ್ಲ. Thank you.